ಐಟಮ್ ಯಾವುದೇ ಇರಲಿ, ಟ್ರೈ ಮಾಡಿ ಆಚಿ chicken masala.
Aachi chicken masala.
ಇಲ್ಲೇ ಒಂದು ಡಿ ಕೆ ಗೌರ್ಮೆಂಟ, ಒಂದು Siddaramaiah ಗೌರ್ಮೆಂಟ, ಪಕ್ಷ ಪ್ರತಿಪಕ್ಷ ಇಲ್ಲೇ ಐದು ಬಿ ಜೆ ಪಿನೇ ಹೋಗ್ಬಿಟ್ಟೈತೆ, ಮರ್ತು ಬಿಟ್ಟಾರೆ ಎಲ್ಲರೂ ಜನ.
ಸರ್ ಈಗ
ನಿಮ್ಮದು ನಡ್ದೈತಿ ಈಗ.
ಅಲ್ಲ, ನೀವು ಹೇಳೋದು ನಿಜನೇ. ಮತ್ತು ಇದು ಒಂದು ರೀತಿಲಿ ಏನಾಗಿದೆ, ಈಗ ಗೊಂದಲ ಇದೆ.
ಹಾಂ ಹಾಂ
ಈಗ ವಿರೋಧ ಪಕ್ಷ ಇಲ್ಲ ರಾಜ್ಯದಲ್ಲಿ, ವಿರೋಧ ಪಕ್ಷ ಸತ್ತೋಗಿದೆ.
ಹೌದು.
ಅವ್ರೀಗ ಇನ್ನೂ ಅಧಿಕಾರಕ್ಕೆ ಬಂದಿಲ್ಲ, ಹಗಲು ಕನಸು ಕಾಣ್ತಿದ್ದಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ, ಬಿ ಜೆ ಪಿ ಅಭ್ಯರ್ಥಿ ಮುಖ್ಯಮಂತ್ರಿ ಅಂತ ಅವರಲ್ಲಿ ಗೊಂದಲದಲ್ಲಿ ಅವರ ಮೂಲೆ ಗುಂಪಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ಪಕ್ಷ ಸಂಘಟನೆ, ಪಕ್ಷದ ಅಭಿವೃದ್ಧಿ, ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಮಾಡ್ತಿರೋದು ಡೆವಲಪ್ಮೆಂಟ್ ಬಗ್ಗೆ ನಮ್ಮ ಪಕ್ಷ ಮುಂದುವರೆದ್ರೆ ನಾವು ಎಲ್ಲೋ ಒಂದು ಹಂತದಲ್ಲಿ ಮೊನ್ನೆ ಏನು ನಮ್ಮ ಸಾಹೇಬರು ನೂರ ನಲವತ್ತೊಂದು ಹೇಳಿದಾರಲ್ಲ, ಆ ಸಂಖ್ಯೆಯಿಂದ ಜಾಸ್ತಿ ಬರೋಂಥ ಒಂದು ಹಂತದಲ್ಲಿ ಇದ್ದೀವಿ. ಇದು ಒಂದು ಮುಖ್ಯಮಂತ್ರಿ ಹೇಳಿಕೆ ಗೊಂದಲಗಳಿಂದ ನಾವು ನೀವು ಹೇಳ್ದಂಗೆ ಪ ಮೀಡಿಯಾದವ್ರು ಕೇಳ್ತೀರಲ್ಲ, ನೀವೇ ವಿರೋಧ ಪಕ್ಷ, ನೀವೇ ಪಕ್ಷ, ನೀವೇ ಬಣ ಅನ್ನೋದು ಸಾಬೀತು ಮಾಡ್ದಂಗೆ ಆಗ್ತದೆ. ಕೂಡಲೇ ಹೈಕಮಾಂಡಿಗೆ ಮನವಿ ಮಾಡ್ತೀನಿ, ನಮ್ಮೆಲ್ಲ ಶಾಸಕರ ಪರವಾಗಿ ಕೂಡಲೇ ಇದಕ್ಕೊಂದು ಎಂಟ್ರಿಯಾಗಿ ಇತ್ಯರ್ಥ ಆಗಬೇಕು ಅಂತ ಮನವಿ ಮಾಡ್ತೀನಿ.
ಹೈಕಮಾಂಡೇ ಸೈಲೆಂಟ್ ಆಗಿದೆ ಸರ್, ಏನು ಅವಕಾಶ ಕೊಡಿ.
ಹೈಕಮಾಂಡ್ ಸೈಲೆಂಟ್ ಆಗಿಲ್ಲ, ಎಲ್ಲದನ್ನು ಗಮನಿಸ್ತಾ ಇದೆ. ಇವತ್ತು ನನ್ನ ಹೇಳಿಕೆನೂ ಗಮನಿಸ್ತಾ ಇದೆ. ಮೊನ್ನೆ ಮಾದೇವಪ್ಪರು ಏನು ಶಾಸಕರ ಬಗ್ಗೆ ನಾಯಿಯನ್ನು ಪದ ಬಳಸಿದ್ದಾರೆ, ಅದನ್ನು ಗಮನಿಸುತ್ತೆ. ಇವತ್ತು ವಿದೇಶ ಪ್ರವಾಸನೂ ಗಮನಿಸುತ್ತೆ. ಎಲ್ಲದನ್ನು ಹೈಕಮಾಂಡ್ ಗಮನಿಸುತ್ತೆ. ಸೂಕ್ತ ಸಂದರ್ಭದಲ್ಲಿ ಉತ್ತರ ಕಾಲ ಉತ್ತರ ಕೊಡುತ್ತೆ ಅಂತ ಏನು ಅಂತೀವಲ್ಲ, ಆ ಥರ ಉತ್ತರ ಕೊಡುತ್ತೆ.
ಅಲ್ಲ ಹೈಕಮಾಂಡ್ ಅಲ್ಲ ಹೈ
ಏನು ರಾಜನ್ಗೆ ಹಂಗೆ ಆಯ್ತಲ್ಲ, ಹಂಗೆ ಯಾರಿಗೂ ಆಗ್ತಾ ಇಲ್ಲಲ್ಲ ಅಂತೇಳಿ.
ಅಲ್ಲ, ಕೆ ಎನ್ ರಾಜಣ್ಣವರು ಆ ರೀತಿ ಹೈಕಮಾಂಡ್ ವಿರುದ್ಧ ನಡೆದಿದ್ರು ಆಗಿದೆ. ಇದನ್ನೆಲ್ಲ ಗಮನಿಸ್ತಾ ಇದೆ. ಸೂಕ್ತ ಸಂದರ್ಭದಲ್ಲಿ ಪಕ್ಷ ಹೈಕಮಾಂಡ್ ತಾಂತ ತೀರ್ಮಾನ ನೋಡಿ,
ಅಲ್ಲ ಹೈಕಮಾಂಡ್
ಸೂಕ್ತ ಸಂದರ್ಭ ಒಂದು ಆರು ಏಳು ತಿಂಗಳಾಯ್ತು ಸರ್, ಬರ್ತಾ ಇಲ್ಲ ಅದು. ಆರು ಏಳು ತಿಂಗಳು.
ಅದು ಹೈಕಮಾಂಡ್ ತೀರ್ಮಾನ ಆಗ್ತದೆ. ಈಗ ಯಾಕೆಂದರೆ ನಾವೆಲ್ಲ ಮೊದಲನೇ ಬಾರಿ ಶಾಸಕರು, ಹೈಕಮಾಂಡು ಲೆವೆಲ್ವರೆಗೆ ಮಾತಾಡೋಂಥ ಶಕ್ತಿ ನಮಗಿನ್ನೂ ಬಂದಿಲ್ಲ. ಹೈಕಮಾಂಡ್ ತೀರ್ಮಾನ ಏನು ತಗೊಳುತ್ತೋ ನಾವು ಕಾಯಬೇಕಾಗ್ತದೆ. ನಾವು ಹೋಗಿ ಹೈಕಮಾಂಡ್ನ ತೀರ್ಮಾನ ತಗೊಳ್ರಿ ಅಂತ ಹೇಳಕ್ಕೆ ಬರಲ್ಲ. ಮಾಧ್ಯಮ ಮುಖಾಂತರ ಮನವಿ ಮಾಡ್ಬೋದು. ಅದನ್ನ ಮನವಿ ನಾನು ಎರಡು ಮೂರು ಸರಿ ಮಾಡಿದ್ದೀನಿ. ಆದರೆ ಹೈಕಮಾಂಡ್ ತಗೊಳ್ರಿ ಅಂತ ಹೋಗಿ ಹೇಳಿಕೆ ಕೊಡೋಷ್ಟು ದೊಡ್ಡನಲ್ಲ.
ಅಲ್ಲ ಹೈಕಮಾಂಡ್ ಸರ್ ಈಗ
ಇಲ್ಲೇ ಒಂದು ಡಿ ಕೆ ಗೌರ್ಮೆಂಟ, ಒಂದು Siddaramaiah ಗೌರ್ಮೆಂಟ, ಪಕ್ಷ ಪ್ರತಿಪಕ್ಷ ಇಲ್ಲೇ ಐದು ಬಿ ಜೆ ಪಿನೇ ಹೋಗ್ಬಿಟ್ಟೈತೆ, ಮರ್ತು ಬಿಟ್ಟಾರೆ ಎಲ್ಲರೂ ಜನ. ನಿಮ್ಮದು ನಡ್ದೈತಿ ಈಗ.
ಅಲ್ಲ, ನೀವು ಹೇಳೋದು ನಿಜನೇ. ಮತ್ತು ಇದು ಒಂದು ರೀತಿಲಿ ಏನಾಗಿದೆ, ಈಗ ಗೊಂದಲ ಇದೆ.
ಹಾಂ ಹಾಂ
ಈಗ ವಿರೋಧ ಪಕ್ಷ ಇಲ್ಲ ರಾಜ್ಯದಲ್ಲಿ, ವಿರೋಧ ಪಕ್ಷ ಸತ್ತೋಗಿದೆ.
ಹೌದು.
ಅವ್ರೀಗ ಇನ್ನೂ ಅಧಿಕಾರಕ್ಕೆ ಬಂದಿಲ್ಲ, ಹಗಲು ಕನಸು ಕಾಣ್ತಿದ್ದಾರೆ. ಕುಮಾರಸ್ವಾಮಿ ಮುಖ್ಯಮಂತ್ರಿ, ಬಿ ಜೆ ಪಿ ಅಭ್ಯರ್ಥಿ ಮುಖ್ಯಮಂತ್ರಿ ಅಂತ ಅವರಲ್ಲಿ ಗೊಂದಲದಲ್ಲಿ ಅವರ ಮೂಲೆ ಗುಂಪಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ಪಕ್ಷ ಸಂಘಟನೆ, ಪಕ್ಷದ ಅಭಿವೃದ್ಧಿ, ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಮಾಡ್ತಿರೋದು ಡೆವಲಪ್ಮೆಂಟ್ ಬಗ್ಗೆ ನಮ್ಮ ಪಕ್ಷ ಮುಂದುವರೆದ್ರೆ ನಾವು ಎಲ್ಲೋ ಒಂದು ಹಂತದಲ್ಲಿ ಮೊನ್ನೆ ಏನು ನಮ್ಮ ಸಾಹೇಬರು ನೂರ ನಲವತ್ತೊಂದು ಹೇಳಿದಾರಲ್ಲ, ಆ ಸಂಖ್ಯೆಯಿಂದ ಜಾಸ್ತಿ ಬರೋಂಥ ಒಂದು ಹಂತದಲ್ಲಿ ಇದ್ದೀವಿ. ಇದು ಒಂದು ಮುಖ್ಯಮಂತ್ರಿ ಹೇಳಿಕೆ ಗೊಂದಲಗಳಿಂದ ನಾವು ನೀವು ಹೇಳ್ದಂಗೆ ಪ ಮೀಡಿಯಾದವ್ರು ಕೇಳ್ತೀರಲ್ಲ, ನೀವೇ ವಿರೋಧ ಪಕ್ಷ, ನೀವೇ ಪಕ್ಷ, ನೀವೇ ಬಣ ಅನ್ನೋದು ಸಾಬೀತು ಮಾಡ್ದಂಗೆ ಆಗ್ತದೆ. ಕೂಡಲೇ ಹೈಕಮಾಂಡಿಗೆ ಮನವಿ ಮಾಡ್ತೀನಿ, ನಮ್ಮೆಲ್ಲ ಶಾಸಕರ ಪರವಾಗಿ ಕೂಡಲೇ ಇದಕ್ಕೊಂದು ಎಂಟ್ರಿಯಾಗಿ ಇತ್ಯರ್ಥ ಆಗಬೇಕು ಅಂತ ಮನವಿ ಮಾಡ್ತೀನಿ.
ಹೈಕಮಾಂಡೇ ಸೈಲೆಂಟ್ ಆಗಿದೆ ಸರ್, ಏನು ಅವಕಾಶ ಕೊಡಿ.
ಹೈಕಮಾಂಡ್ ಸೈಲೆಂಟ್ ಆಗಿಲ್ಲ, ಎಲ್ಲದನ್ನು ಗಮನಿಸ್ತಾ ಇದೆ. ಇವತ್ತು ನನ್ನ ಹೇಳಿಕೆನೂ ಗಮನಿಸ್ತಾ ಇದೆ. ಮೊನ್ನೆ ಮಾದೇವಪ್ಪರು ಏನು ಶಾಸಕರ ಬಗ್ಗೆ ನಾಯಿಯನ್ನು ಪದ ಬಳಸಿದ್ದಾರೆ, ಅದನ್ನು ಗಮನಿಸುತ್ತೆ. ಇವತ್ತು ವಿದೇಶ ಪ್ರವಾಸನೂ ಗಮನಿಸುತ್ತೆ. ಎಲ್ಲದನ್ನು ಹೈಕಮಾಂಡ್ ಗಮನಿಸುತ್ತೆ. ಸೂಕ್ತ ಸಂದರ್ಭದಲ್ಲಿ ಉತ್ತರ ಕಾಲ ಉತ್ತರ ಕೊಡುತ್ತೆ ಅಂತ ಏನು ಅಂತೀವಲ್ಲ, ಆ ಥರ ಉತ್ತರ ಕೊಡುತ್ತೆ.
ಅಲ್ಲ ಹೈಕಮಾಂಡ್ ಅಲ್ಲ ಹೈ.
ಏನು ರಾಜನ್ಗೆ ಹಂಗೆ ಆಯ್ತಲ್ಲ, ಹಂಗೆ ಯಾರಿಗೂ.
ಆಗ್ತಾ ಇಲ್ಲಲ್ಲ ಅಂತೇಳಿ.
ಅಲ್ಲ, ಕೆ ಎನ್ ರಾಜಣ್ಣವರು ಆ ರೀತಿ ಹೈಕಮಾಂಡ್ ವಿರುದ್ಧ ನಡೆದಿದ್ರು ಆಗಿದೆ. ಇದನ್ನೆಲ್ಲ ಗಮನಿಸ್ತಾ ಇದೆ. ಸೂಕ್ತ ಸಂದರ್ಭದಲ್ಲಿ ಪಕ್ಷ ಹೈಕಮಾಂಡ್ ತಾಂತ ತೀರ್ಮಾನ ನೋಡಿ.
ಅಲ್ಲ, ಹೈಕಮಾಂಡ್
ಸೂಕ್ತ ಸಂದರ್ಭ ಒಂದು ಆರು ಏಳು ತಿಂಗಳಾಯ್ತು ಸರ್, ಬರ್ತಾ ಇಲ್ಲ ಅದು. ಆರು ಏಳು ತಿಂಗಳು.
ಅದು ಹೈಕಮಾಂಡ್ ತೀರ್ಮಾನ ಆಗ್ತದೆ. ಈಗ ಯಾಕೆಂದರೆ ನಾವೆಲ್ಲ ಮೊದಲನೇ ಬಾರಿ ಶಾಸಕರು, ಹೈಕಮಾಂಡು ಲೆವೆಲ್ವರೆಗೆ ಮಾತಾಡೋಂಥ ಶಕ್ತಿ ನಮಗಿನ್ನೂ ಬಂದಿಲ್ಲ. ಹೈಕಮಾಂಡ್ ತೀರ್ಮಾನ ಏನು ತಗೊಳುತ್ತೋ ನಾವು ಕಾಯಬೇಕಾಗ್ತದೆ. ನಾವು ಹೋಗಿ ಹೈಕಮಾಂಡ್ನ ತೀರ್ಮಾನ ತಗೊಳ್ರಿ ಅಂತ ಹೇಳಕ್ಕೆ ಬರಲ್ಲ. ಮಾಧ್ಯಮ ಮುಖಾಂತರ ಮನವಿ ಮಾಡ್ಬೋದು. ಅದನ್ನ ಮನವಿ ನಾನು ಎರಡು ಮೂರು ಸರಿ ಮಾಡಿದ್ದೀನಿ. ಆದರೆ ಹೈಕಮಾಂಡ್ ತಗೊಳ್ರಿ ಅಂತ ಹೋಗಿ ಹೇಳಿಕೆ ಕೊಡೋಷ್ಟು ದೊಡ್ಡನಲ್ಲ.
ಅಲ್ಲ ಹೈಕಮಾಂಡ್.